ಹಾಯ್ ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಮತ್ತೆ ವಾಪಸ್ ಬರ್ತಿದ್ದೀನಿ. So welcome back to my YouTube channel. So ತುಂಬ ದಿನ ಆದಮೇಲೆ ನಾನು ಮತ್ತೆ ವಾಪಸ್ ಬಂದಿದ್ದೀನಿ. ಇವತ್ತು ಎಲ್ಲಿದ್ದೀನಿ ಅಪ್ಪ ಅಂತ ಅಂದರೆ, ನಮ್ಮ ಬೆಂಗಳೂರಿನಲ್ಲಿರೋ ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥ the famous Srinivas ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಏಳು ಮಹಡಿಗಳಿರುವಂಥ ಗೋಪುರ. ಸೊ ತುಂಬ ಫೇಮಸ್ ಆದ ದೇವಸ್ಥಾನ ಬೆಂಗಳೂರಲ್ಲಿ. ಸೊ ನಿಮಗೂ ಕೂಡ ತೋರಿಸ್ತೀನಿ, ನೀವು ಕೂಡ ನನ್ನ ಜೊತೆ ದರ್ಶನ ಮಾಡಿ. ತುಂಬ ದಿನ ಆಗಿತ್ತು ಮಾಲ್ಗಳು, ಪಾರ್ಕು, ಅಲ್ಲಿ ಇಲ್ಲಿ ಎಲ್ಲ ಅಡ್ಡಾಡಿ. ಸೊ ಒಂದು ಪೀಸ್ಫುಲ್ ಮೈಂಡ್ ಇರಲಿ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಚೂಸ್ ಮಾಡಿಕೊಂಡು ಸೊ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ಶ್ರೀನಿವಾಸ ದೇವಸ್ಥಾನನ ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಸೊ ಇದೇ ನೋಡಿ ಏಳು ಹಂತದ ಗೋಪುರ. ಸೊ ಇದು ಶ್ರೀನಿವಾಸ ದೇವಸ್ಥಾನ. ಇದು ಹೊರ್ಗಡೆ ಇರೋದು. ಇಲ್ಲಿ ಒಳಗಡೆ ಹೋಗಿ ನಮ್ಮ ವೈಷ್ಣವ ಸಂಪ್ರದಾಯದಲ್ಲಿ, ಅಂದರೆ ವೈಷ್ಣವ ಪುರಾಣ ಕಥೆಗಳನ್ನು ಹೊಂದಿರುವಂಥ ಎಲ್ಲ ಕಲೆಗಳನ್ನು, ವಾಸ್ತುಶಿಲ್ಪಗಳನ್ನು ನಾವು ಇಲ್ಲಿ ನೋಡ್ಬೋದು. ಸೊ ಇವಾಗ ಒಳಗಡೆ ಹೋಗೋಣ ಬನ್ನಿ. ಇದು ಏಳು ಹಂತದಲ್ಲಿದೆ. ಸೊ ಇದು ಟಾಪ್ ಫ್ಲೋರಲ್ಲಿರುವಂಥದ್ದು. ತುಂಬ ದಿನಗಳಿಂದ ಅಂದ್ಕೊತಿದ್ದೆ ಹೋಗಬೇಕು ಅಂತ, ಆದರೆ ಆಗಿರಲಿಲ್ಲ. ಇವತ್ತು ಆ ಕಾಲ ಕೂಡಿ ಬಂದಿದೆ. ಸೊ ನಿಮಗೂ ಕೂಡ ದರ್ಶನ ಮಾಡ್ಸೋಣ ಅಂತ ಅಂದ್ಕೊಂಡು ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ನೀವು ಕೂಡ ನೋಡಿ. ಸೊ ಈ ಏಳು ಹಂತದ ಗೋಪುರದಲ್ಲಿ ಏನಪ್ಪ ಇದೆ ಅಂದರೆ, ಪ್ರತಿಯೊಂದು ಹಂತದಲ್ಲೂ ವೈಷ್ಣವ ಪುರಾಣ ಕಥೆಗಳು ಇದ್ದಾವೆ. ಸೊ ಇಲ್ಲಿಗೆ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ, ಜೊತೆಗೆ ಮೆಟ್ಟಿಲುಗಳು ಕೂಡ ಇದ್ದಾವೆ. ಸೊ ಯಾವುದಲ್ಲಾದ್ರೂ ಬರ್ಬೋದು. ಇವಾಗ ಬನ್ನಿ ನೋಡೋಣ.
ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಬಂದು ನಮ್ಮ ಈ ದೇವಸ್ಥಾನ, ಶ್ರೀನಿವಾಸ ದೇವಸ್ಥಾನನ ನೋಡಿ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯನ್ನು ಉಳಿಸ್ಬೇಕು. ಸೊ ಲಿಫ್ಟ್ ಎಲ್ಲ ಇದೆ, ಆರಾಮಾಗಿ ಮೇಲ್ ಬಂದು ನೋಡಿಕೊಂಡು ತುಂಬ ಪೀಸ್ಫುಲ್ ಆಗಿರುತ್ತೆ. ಸೊ ಎಲ್ಲದನ್ನು ನೋಡಿಕೊಂಡು ದರ್ಶನ ಮಾಡಿಕೊಂಡು ಬರ್ಬೋದು. ಇದು ಶ್ರೀ ವಸುದೇವ ಕೃಷ್ಣನನ್ನು ನದಿ ದಾಟಿಸ್ತಾ ಇರುವಂಥದ್ದು. ಸೊ ನೋಡಿ, ಹೀಗೆ ನೋಡ್ಕೊಂಡು ಹೋದರೆ
ಇದೊಂದು ಸುಂದರವಾಗಿ ನಿರ್ಮಾಣಗೊಂಡಿರುವಂಥ ಒಂದು ಗೋಪುರ. ಈ ಗರ್ಭಗುಡಿಯ ಒಳಭಾಗದಲ್ಲಿ ತುಂಬ ಕಲಾತ್ಮಕ ಶಿಲ ಶಿಲೆಗಳು, ಮಂಟಪ ಮತ್ತು ವಿಶಿಷ್ಟ ನಗು ಮೂಡಿಸುವಂಥ ಮೂರ್ತಿಗಳು ಕೂಡ ಇದ್ದಾವೆ.
ತುಂಬ ಪೀಸ್ಫುಲ್ ಆಗಿರುತ್ತೆ, ಯಾರೂ ಇರಲ್ಲ, ಆರಾಮಾಗಿ ಎಲ್ಲದನ್ನು ನೋಡ್ಕೊಂಬರ್ಬೋದು. ಇದು ದೇವಿ ಮೀನಾಕ್ಷಿ. ಇಲ್ಲಿ ಕಾಶಿ ವಿಶಾಲಾಕ್ಷಿ ಇದೆ, ದೇವಿ ಇದೆ. ಇದು ರಾಜರಾಜೇಶ್ವರಿ ದೇವಿ, ಭುವನೇಶ್ವರಿ ತಾಯಿ ಭುವನೇಶ್ವರಿ ಇದ್ದಾರೆ. ಸತ್ಯನಾರಾಯಣ ಸ್ವಾಮಿ.
ಸೊ ಹೀಗೆ ತುಂಬ ಚೆನ್ನಾಗಿದೆ. ಇದು ಶ್ರೀರಾಮನ ಅವತಾರ, ಇವರು ಪರಶುರಾಮನ ಅವತಾರ, ವಾಮನ ಅವತಾರ ನೋಡಿ.
ಅಷ್ಟೇ ಅಲ್ಲದೆ ಈ ದೇವಾಲಯದ ವಾಸ್ತುಶಿಲ್ಪ ತಿರುಪತಿಯ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವಂಥದ್ದು. ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ಮತ್ತು ಅಲ್ಮೇಲು ಮಂಗಾದೇವಿಯವರ ಆರಾಧನೆಯನ್ನು ಮಾಡ್ತಾರೆ.
ಹೀಗೆ ಒಂದೊಂದೇ ಒಂದೊಂದೇ ಫ್ಲೋರ್ನ ನೋಡ್ಕೊಂತ ಕೆಳಗೆ ಕಂಪ್ಲೀಟಾಗಿ ಕೆಳಗೆ ಹೋಗ್ತೀವಿ. ಇದು ಶ್ರೀ ಹರಿಹರ, ಯಾರೂ ಇರಲ್ಲ. ಆರಾಮಾಗಿ ನೀವು ದೇವಸ್ಥಾನನ ನೋಡಿಕೊಂಡು ಮನಸ್ಸನ್ನು ತಂಪು ಮಾಡಿಕೊಂಡು ಇಲ್ಲಿಂದ ಹೋಗ್ಬೋದು. ಸೊ ಯಾರ್ಯಾರೆಲ್ಲ ಇನ್ನೂ ನೋಡಿಲ್ಲ ಇದನ್ನು ಬಂದು ನೋಡಿ. ಇಲ್ಲಿ ಶಿರಡಿ ಸಾಯಿಬಾಬಾ ಇದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ನಿಮಗೆಲ್ಲೂ ಯಾರೂ ಕಾಣಲ್ಲ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಎಲ್ಲ ಹಳೆ ಕಾಲದ್ದು ನಮ್ಮ ಋಷಿಗಳು ಎಲ್ಲ ಹೇಗಿದ್ರು ಅಂತ. ಸೊ ನೋಡಿ, ಯಾರ್ಯಾರೆಲ್ಲ ನೋಡಿಲ್ಲ, ನಾನು ಫಸ್ಟ್ ಟೈಮ್ ಬಂದಿರೋದು. ತುಂಬ ದಿನದಿಂದ ಕೇಳ್ತಾ ಇದ್ದೆ ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ, ಆದರೆ ಹೋಗಿರಲಿಲ್ಲ. ಸೊ ಇವತ್ತು ಬಂದಿದ್ದೀನಿ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ. ಯಾಕೆ ಇಲ್ಲಿ ಇರಲ್ಲ ಅಂದರೆ ಎಲ್ಲರೂ ನೋಡ್ತಾ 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 ಕೆಳಗೆ ಹೋಗ್ತಿರ್ತಾರೆ ಅಲ್ವಾ. ಸೊ ಹಾಗಾಗಿ ನಾವು ಸಿಕ್ಸ್ತ್ ಫ್ಲೋರಲ್ಲಿದ್ದಾಗ ಅವರು ಫಿಫ್ತ್ ಫ್ಲೋರಲ್ಲಿ ಇರ್ತಾರೆ, ನಾವು ಫಿಫ್ತಲ್ಲಿದ್ದಾಗ ಅವ್ರು ಫೋರ್ತ್ ಫ್ಲೋರಲ್ಲಿ ಇರ್ತಾರೆ. ಸೊ ಈ ಥರ ಎಲ್ಲ ಕೆಳಗಡೆ ಇದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, ಹಾಗಾಗಿ ಅಷ್ಟೊಂದು ಜನ ಏನಿಲ್ಲ. ಲಿಫ್ಟಲ್ಲೂ ಕೂಡ ಬರ್ಬೋದು, ಆರಾಮಾಗಿ ಮೆಟ್ಲಲ್ಲೂ ಕೂಡ ನಡ್ಕೊಂಡು ಬಂದು ಎಲ್ಲದನ್ನು ಕವರ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಇದು ಸಮುದ್ರ ಮಂಥನ ನೋಡಿ, ಇಲ್ಲಿದ್ದಾರೆ ಯಾರೋ ಒಬ್ಬರು ಮಾತ್ರ ಇದ್ದಾರೆ.
ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಭಕ್ತರು ದಿನ ಮತ್ತು ವಿಶೇಷವಾಗಿ ಕೆಲವು ಹಬ್ಬಗಳ ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ವಿಶೇಷವಾಗಿ ಯಾವ ಹಬ್ಬಗಳಂತಂದರೆ ವೈಕುಂಠ ಏಕಾದಶಿ ಆಗಿರ್ಬೋದು, ಬ್ರಹ್ಮೋತ್ಸವ ಆಗಿರ್ಬೋದು, ಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು, ರಾಮನವಮಿ ಆಗಿರ್ಬೋದು, ಇಂಥ ಮುಂತಾದ ಹಬ್ಬಗಳಲ್ಲಿ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಇಲ್ಲಿ ಈ ಹಬ್ಬಗಳನ್ನು ಅತ್ಯಂತ ಧಾರ್ಮಿಕ ರೀತಿಯಲ್ಲಿಯೂ ಕೂಡ ಆಚರಿಸ್ತಾರೆ. ಸೊ ಇದು ಒಂದು ವಿಶೇಷ.
ಈ ದೇವಸ್ಥಾನದಲ್ಲಿ ನಾವು ಕಾಣ್ಬೋದಾಗಿರುವಂಥದ್ದು. ಹಾಗೆ ದೇವರ ದರ್ಶನಕ್ಕೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಆದರೆ ಈ ಮಂಟಪ ಅಥವಾ ಗೋಪುರನ ನೋಡೋಕ್ಕೆ ಒಬ್ಬರಿಗೆ ಐವತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇಲ್ಲಿ online payment, U P I services ಕೂಡ ಇದೆ, ಜೊತೆಗೆ ಕ್ಯಾಶ್ ಕೂಡ ಇದೆ. ಯಾವುದಾದ್ರೂ ಮುಖಾಂತರನಾದ್ರೂ ನೀವು ಪೇ ಮಾಡಿ ದರ್ಶನ ಪಡ್ಕೋಬೋದು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಕೆಲವು ದೇವಸ್ಥಾನಗಳಲ್ಲಿ ಫೋಟೋ ವಿಡಿಯೋ ತಗೊಳಂಗಿಲ್ಲ ಅಂತ ಇರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಏನಾದ್ರೂ ತಕ್ಕೊಂಡು ಆರಾಮಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದು. ಅದಕ್ಕೆಲ್ಲ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಇದು ಶ್ರೀನಿವಾಸ. ಹಾಗೆ ನಿಮಗೆ ಸಮುದ್ರ ಮಂಥನ ಟೈಮ್ ಏನ ಇತ್ತಲ್ಲ, ಆ ವಿಡಿಯೋನು ಕೂಡ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಬನ್ನಿ ಹೋಗೋಣ, ಇಲ್ಲೇನಿದೆ ಅಂತ ನೋಡೋಣ. ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಬರೋಕ್ಕೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ಪದ್ಮಾವತಿ, ಶ್ರೀನಿವಾಸ ಮತ್ತು ಲಕ್ಷ್ಮಿ ಇವರು ಗಂಧರ್ವ ಕನ್ಯೆಯರು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಇದು ನೋಡಿ ಸಖತ್ತಾಗಿದೆ, ಎಲ್ಲ ಗ್ಲಾಸಲ್ಲಿ ಮಾಡಿದ್ದಾರೆ ಮಂಟಪ. ಇವರು ಕುಬೇರ. ಶ್ರೀನಿವಾಸ ಅವರ ಕಲ್ಯಾಣ ನಡೀತಾ ಇದೆ ಇಲ್ಲಿ. ಸೊ ಅದು ಮಂಟಪ ಶ್ರೀನಿವಾಸ ಕಲ್ಯಾಣ ಗೊತ್ತಿರುತ್ತೆ ಅನ್ಸುತ್ತೆ ನಿಮಗೆ ಎಲ್ಲರಿಗೂ. ಇವರು ನಮ್ಮ ಕುಬೇರರು. ಜೊತೆಗೆ ಇಲ್ಲೆಲ್ಲ ಮದುವೆಗೆ ಆಗಿದ್ದಾರೆ. ಸೊ ಇಲ್ಲಿ ಕೊರವಂಜಿ ಮತ್ತೆ ಪದ್ಮಾವತಿ ಇದ್ದಾರೆ. ಸೊ ನೋಡಿ, ಸೊ ಸಖತ್ತಾಗಿ ನಡೀತಾ ಇದೆ ನಮ್ಮ ಶ್ರೀನಿವಾಸ ಮತ್ತೆ ಪದ್ಮಾವತಿ ಕಲ್ಯಾಣ. ಇಲ್ಲಿ ನೋಡಿ ಹಸು ಚೆನ್ನಾಗಿದೆ. ಬಾಲಾಜಿ ಶ್ರೀನಿವಾಸ.
ಈಗ ಫೈನಲ್ ಲಾಸ್ಟು ಕೆಳಗೆ ಹೋಗ್ತಾ ಇದ್ದೀನಿ. ಸೊ ಈಗ ಮೇಲ್ಗಡೆಯಿಂದ ಕೆಳಗಡೆ ಏನಿದೆ ಅಂತ ತೋರಿಸ್ತಿದ್ದೀನಿ. ಇವಾಗ ಕೆಳಗಡೆ ಹೋಗಿ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ.
ಚರಣರಾಜ ಗೋಪುರ ಅಂತೆ. ಸೊ ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ, ಇವಾಗ ಕೆಳಗಡೆ ಹೋಗಿ ನೋಡೋಣ. ನೋಡಿ, ಲಿಫ್ಟ್ ಎಲ್ಲ ಇದೆ. ಕಾಲು ನೋವು ಅನ್ನೋರೆಲ್ಲ ಲಿಫ್ಟಲ್ಲಿ ಕೂಡ ಬರ್ಬೋದು. ಸೊ ತುಂಬ ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ, ಯಾವ ಗಲಾಟೆನೂ ಇರಲ್ಲ. ಹನ್ನೆರಡು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಸೊ ಹಂಗಾಗಿ ಇದನ್ನು ನಾವು ನೋಡ್ಕೊಂಡು ಹೋಗ್ಬೋದು. ಬೇಗ ಬಂದರೆ ಅಲ್ಲಿ ದೇವರ ದರ್ಶನ ಕೂಡ ಮಾಡ್ಬೋದು. ಸೊ ಅದನ್ನು ತೋರಿಸ್ತೀನಿ ನಿಮಗೆ ನೋಡಿ. ಕುಡಿಯೋಕ್ಕೆ ನೀರು ನೀರನ್ನು ಕೂಡ ಇಟ್ಟಿರ್ತಾರೆ. ಸೊ ಇಲ್ಲಿ ಬಂದು ನಾವು ಇದು ಲಾಸ್ಟ್
ಲಾಸ್ಟಲ್ಲಿ ದೇವರ ಪಾದ ಕೂಡ ಇದೆ. ಸೊ ಇದಕ್ಕೆ ನಾವು ನಮ್ಮ ಮನಸ್ಸಲ್ಲಿ ಇರೋದನ್ನ ಅಂದ್ಕೊಂಡು ಪಾದ ಪೂಜೆ ಮಾಡ್ಬೋದು, ಅಂದರೆ ಅಭಿಷೇಕ ಮಾಡ್ಬೋದು. ಸೊ ದೇವಸ್ಥಾನದ ಒಳಗಡೆ ವರ್ಕ್ ಮಾಡ್ತಿರೋ ಅಂಥವ್ರು ತುಂಬ ಚೆನ್ನಾಗಿ ನನಗೆ ಗೈಡ್ ಮಾಡಿದರು, ಇದ್ರ ಬಗ್ಗೆ ಎಲ್ಲ ಹೇಳಿದರು. ಸೊ ಅವರೇ ನನಗೆ ಈ ವಿಡಿಯೋನ ಮಾಡಿಕೊಟ್ಟಿದ್ದು. ನೀವು ಕೂಡ ಒಮ್ಮೆ ಭೇಟಿ ನೀಡಿ.
ಏನು ಬೇಕಾದ್ರೆ ಕೇಳ್ಕೊಳ್ಳಿ, ಪಾದ ಇಟ್ಕೊಂಡು ಅವ್ನು ಕೊಡ್ತಾನೆ. ಅದ್ರ ತಕ್ಕಂತೆ ಕೆಲಸ ಮಾಡ್ಬೇಕು ನೀವು ಅಷ್ಟೇ. ಮಂತ್ರ ಹಾಕಿದರೆ ಮಾವಿನಕಾಯಿ ಉದುರಲ್ಲ. ಕೇಳ್ಕೊಂಡಿದ್ದನ್ನು ಯಾರಿಗೂ ಹೇಳ್ಬಾರ್ದು, ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕು. ಅದಾದಮೇಲೆ ಇಲ್ಲಿ ಮತ್ತೆ ಅಭಿಷೇಕ ಮಾಡ್ಕೊಂಡ್ರೆ ಸಾಕು.
ಸೊ ನಾನು ಕೂಡ ಅಭಿಷೇಕ ಎಲ್ಲ ಮುಗಿಸಿ ಅಲ್ಲಿಂದ ಹೊರಟೆ. ಹೊರಗಡೆ ಪಾರಿವಾಳಗಳೆಲ್ಲ ಅಕ್ಕಿನ ತಿಂತಾಯಿದ್ವು. ಆ ಪುಟ್ಟ ಹುಡುಗಿ ಅದ್ರ ಜೊತೆ ಆಟ ಆಡ್ತಾಯಿದ್ಲು. ಸೊ ಅವಳ ಮಾತನ್ನ ಕೇಳ್ತಾ ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದೆ. ಸೊ ಬೆಸ್ಟು ಟೈಮ್ ಯಾವಾಗಪ್ಪ ಈ ದೇವಸ್ಥಾನನ ವಿಸಿಟ್ ಮಾಡೋಕ್ಕೆ ಅಂತ ಅಂದರೆ
ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಹಾಗೂ ಸಂಜೆ ಐದು ಮೂವತ್ತರಿಂದ ಎಂಟು ಮೂವತ್ತು. ಸೊ ಇದು ಬೆಸ್ಟ್ ಟೈಮ್. ಆ ಸಂದರ್ಭದಲ್ಲಿ ನೀವು ಹೋಗಿ ದೇವರ ದರ್ಶನನ ಪಡ್ಕೋಬೋದು.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಎಲ್ಲರೂ ಖುಷಿ ಪಟ್ಟಿದ್ದೀರಾ, ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದ ಮೇಲೆ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye.